ಇದರ ಆದಾಯನೂ ಬರಬೇಕು, ಕಬ್ಬಿನ ಇಳುವರಿನೂ ಹೆಚ್ಚಾಗಬೇಕು. ಅಂಥ ಒಂದು ಅಂತರ ಬೆಳೆಗಳನ್ನು ನಾವು ನಮ್ಮ ಜಮೀನಿನಲ್ಲಿ ಅಳವಡಿಸ್ಕೊಳ್ಳೋದು ತುಂಬ ಮುಖ್ಯ. ಅಂತರ ಬೆಳೆಗಳನ್ನು ನಾವು ಮಾಡಿದ್ರೆ ಯಾವ ಬೆಳೆಯಿಂದ ನಮ್ಗೆ ಆದಾಯ ಬರ್ತದೆ ಅಂತ ಒಂದು ಅಂತರ ಬೆಳೆಯನ್ನು ಮಾಡಬೇಕು. ನಾವು ಎಷ್ಟು ವ್ಯವಸ್ಥೆ ಮಾಡಿ ಬೆಳೆಸ್ಕೋತೀವಿ ಅಷ್ಟು ಇದು ಬೆಳವಣಿಗೆಯನ್ನು ಹೊಂದಿದೆ ಸ್ನೇಹಿತರೆ. ಎಕರೆಗೆ ಈ ಬೆಳೆ ಮಾಡಿದ್ರೆ ಒಂದೂವರೆ ಲಕ್ಷ ತನಕನೂ ಆದಾಯ ಪಡಿಬೋದು ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಮತ್ತು ಒಂದು ವಿಡಿಯೋ ತೊಗೊಂಡು ಬರ್ತಾಯಿದ್ದೀನಿ ಸ್ನೇಹಿತರೆ. ಇದು ತುಂಬ ಇಂಪಾರ್ಟೆಂಟ್ ಇದೆ, ನೋಡಿ ಯಾವ ರೀತಿ ಹೇಗೆ ಅನ್ನೋದನ್ನು. ಇಲ್ಲಿ ನಾವು ಕಬ್ಬಿನಲ್ಲಿ ನಾವು ತಂಬಾಕನ್ನು ಬೆಳೆದಿದ್ದೀವಿ. ತಂಬಾಕಿನಿಂದ ಸಾಕಷ್ಟು ಆದಾಯವನ್ನು ಪಡ್ಕೊಂಡು ನಂತರ ಅದರಿಂದ ಇನ್ನೂ ಒಂದು ದೊಡ್ಡದಾದಂಥ ಒಂದು ಉಪಯೋಗ ಇದೆ. ಅದು ಯಾವುದು ಹೇಗೆ ಅನ್ನೋದನ್ನು ಇಲ್ಲಿ ನೋಡೋಣ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಈ ರೀತಿ ಇವು ತಂಬಾಕಿನ ಹೊಳ್ಳೆ ಮತ್ತೆ ಕೂಳೆ ಸಾಕಷ್ಟು ಎತ್ತರದಲ್ಲಿ ಬಂದಿದೆ. ಇಲ್ಲಿ ನೀವು ನೋಡ್ಬೋದು. ಅದನ್ನು ಬಾಯಿಗುದ್ಲಿ ಸಹಾಯದಿಂದ ಒಂದು ಹಡ್ಡಿ ಅದನ್ನು ಸಾಲಲ್ಲಿ ಹಾಕೋದ್ರಿಂದ ಅದರಿಂದ ಸಾಕಷ್ಟು ನಮಗೆ ಹಸಿರು ಗೊಬ್ಬರ ಆಗ್ತಾಯಿದೆ. ಸಾಕಷ್ಟು ಹಸಿರು ಗೊಬ್ಬರ ಇದರಿಂದ ಕಬ್ಬು ಗ್ರೋತು ತುಂಬ ಚೆನ್ನಾಗಿ ಆಗ್ತದೆ. ಇದು ನೀರು ಬೇಸಿಗೆಯಲ್ಲಿ ಸಾಕಷ್ಟು ನೀರಿನ ಕೊರತೆ ಆಗಿತ್ತು. ಆ ಕಾರಣದಿಂದ ಇದನ್ನು ನಾವು ಈಗೇನು ಮಾಡಿರ್ಕಿಲ್ಲ. ಈಗ ಜೂನ್ ಹತ್ತಿರ ಬಂದು ಬಂದಾಗಿದೆ ಸ್ನೇಹಿತರೆ. ಇದನ್ನು ಗ್ರೀನ್ ಮೆನುವರ್ ತರಹ ಇದನ್ನು ನಾವು ಇಲ್ಲಿ ಮಾಡ್ತಾಯಿದ್ದೀವಿ. ಇದು ತುಂಬ ಒಂದು ಗ ಹಸಿರು ಗೊಬ್ಬರ ನಮ್ಗೆ ಸಾಕಷ್ಟು ಆಗ್ತಾಯಿದೆ. ಮತ್ತು ತಂಬಾಕಿನಿಂದ ಕೂಡ ನಾವು ತುಂಬ ಒಂದು ಆದಾಯವನ್ನು ಪಡ್ಕೊಂಡಿದ್ದೀವಿ. ಇಲ್ಲಿ ತಂಬಾಕಿನಿಂದ ಒಂದು ಉತ್ತಮ ಒಂದು ಆದಾಯವನ್ನು ಪಡ್ಕೊಂಡು ನಂತರ ಅದನ್ನು ಹಸಿರು ಗೊಬ್ಬರ ಕೂಡ ನಾವು ಇಲ್ಲಿ ಮಾಡಿಕೊಂಡು ಅದನ್ನು ಮತ್ತು ಕಬ್ಬಿಗೂ ಕೂಡ ಒಂದು ಅನುಕೂಲ ಆಗ್ತದೆ ಕಬ್ಬಿಗೂ. ಮತ್ತು ನಾವು ಸಾಕಷ್ಟು ಗೊಬ್ಬರ ಕೊಟ್ಟಂಗೆ ಆಗ್ತದೆ ಸ್ನೇಹಿತರೆ. ಮತ್ತು ಡಬಲ್ ಬೆನಿಫಿಟ್ ಅನ್ಬೋದು. ಈಗ ಹಸಿರು ಗೊಬ್ಬರ, ನಂತರ ತಂಬಾಕಿನ ಆದಾಯ, ಮತ್ತು ತಂಬಾಕು ಮಾಡುವಾಗ ನಾವು ಮಾಡ್ತಕ್ಕಂಥ ಖರ್ಚು ಯಾವುದೇ ಇಲ್ಲ ಸ್ನೇಹಿತರೆ. ಇದರ ಬೀಜ ಕೂಡ ಒಂದು ಹತ್ತು ರೂಪಾಯಿ ಬೀಜ ತಂದ್ರೆ ಹತ್ತು ಎಕರೆ ನಾವು ನಾಟಿ ಮಾಡ್ಕೊಳ್ಬೋದು. ಮತ್ತು ಕಬ್ಬಿಗೆ ಯಾವುದೇ ಒಂದು ತೊಂದರೆ ಇಲ್ಲದೆ ಬೆಳ್ಕೊಂಡು ಅದರಿಂದ ಒಂದು ಆದಾಯವನ್ನು ನಾವು ಪಡ್ಕೊಂಡು ನಂತರ ಅದನ್ನು ಉಳಿದ ಒಂದು ಕೂಳೆಯನ್ನು ನಾವು ಇಲ್ಲಿ ಹಸಿರು ಗೊಬ್ಬರವಾಗಿ ಮಾಡಿಕೊಂಡು ಅದರಿಂದ ಕೂಡ ನಾವು ಕಬ್ಬು ಒಂದು ಉತ್ತಮ ಇಳುವರಿಯನ್ನು ಕಬ್ಬಿನಲ್ಲಿಯೂ ಕೂಡ ನಾವು ಪಡ್ಕೋಬೋದು. ನಂತರ ಇದು ಕಬ್ಬಿನಲ್ಲಿ ನಮಗೆ ಯಾವ ಒಂದು ಸ್ವಲ್ಪ ಗೊಬ್ಬರ ಕಡಿಮೆ ಆದ್ರೂ ಕೂಡ ಇದು ನಡೀತದೆ ಸ್ನೇಹಿತರೆ. ತಂಬಾಕು ಬರುವವರೆಗೂ ಮಾತ್ರ ಒಂದಿಟ್ಟು ಕಬ್ಬಿನ ಬೆಳವಣಿಗೆ ಕುಂಠಿತವಾಗಿರ್ತದೆ. ತಂಬಾಕು ಕಟಾವು ನಂತರ ಕಬ್ಬು ಯಥೇಚ್ಛವಾಗಿ ಬೆಳೆಯಲು ಆರಂಭಿಸ್ತದೆ ಸ್ನೇಹಿತರೆ. ಮತ್ತು ತಂಬಾಕಿನಿಂದ ನಾವು ನಿಮಗಾಗಲೇ ಹೇಳಿದಾಗೆ ಒಂದು ಎಪ್ಪತ್ತು ಸಾವಿರ ಒಂದು ಎಕರೆಯಲ್ಲಿ ಆದಾಯವನ್ನು ಪಡ್ಕೊಂಡು ನಂತರ ಹಸಿರು ಗೊಬ್ಬರ ಇದನ್ನು ಮಾಡಿಕೊಂಡು ರೋಟೋವೇಟರ್ ಸಹಾಯದಿಂದ ಮುಚ್ಚಿಕೊಂಡು ಇದರಿಂದ ಕಬ್ಬು ತುಂಬ ಚೆನ್ನಾಗಿ ಆಗ್ತದೆ. ಇದು ಕೂಡ ನಮ್ಗೆ ಒಂದು ಐವತ್ತು ಟನ್ ಇಳುವರಿ ಕೂಡ ನಮ್ಗೆ ಇಲ್ಲಿ ಆಗ್ತದೆ ಸ್ನೇಹಿತರೆ. ಕಬ್ಬು ಕೂಡ ನಮ್ಗೆ ಐವತ್ತು ಟನ್ ಇಳುವರಿ, ಹಾಗೆ ಎಪ್ಪತ್ತು ಸಾವಿರ ತಂಬಾಕಿನಿಂದ ಆದಾಯ. ಹೀಗೆ ನಾವು ಒಂದು ಇಂಥ ಒಂದು ಅಂತರ ಬೆಳೆಯನ್ನು ಮಾಡುವುದರಿಂದ ನಮಗೆ ಇಲ್ಲಿ ಉತ್ತಮವಾದ ಒಂದು ಲಾಭ ಇದೆ. ಮತ್ತು ಕಬ್ಬಿನ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಆಗ್ತದೆ. ಇಂಥ ಒಂದು ಅಂತರ ಬೆಳೆಯನ್ನು ನಾವು ಮಾಡ್ಕೋಬೋದು, ನೀವು ಮಾಡ್ಕೋಬೋದು ಸ್ನೇಹಿತರೆ. ಒಮ್ಮೆ ಪ್ರಯತ್ನ ಮಾಡಿ ನೋಡ್ಬೋದು. ಇದರಿಂದ ಒಂದು ಉತ್ತಮ ಆದಾಯ ಇದೆ ಅಂತ ನಾವು ಈ ಪ್ರತಿ ವರ್ಷ ನಾವು ಒಂದು ಎಕರೆ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದರಿಂದ ಒಂದು ಉತ್ತಮ ಅನುಕೂಲವನ್ನು, ಉತ್ತಮ ಆದಾಯವನ್ನು ನಾವು ಇಲ್ಲಿ ಪಡ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ನೋಡೋಣ ಬನ್ನಿ ಸ್ನೇಹಿತರೆ, ನಮ್ಮ ರೈತರು ಏನು ಹೇಳ್ತಾರೆ ಅಂತ ಕೇಳೋಣ. ಅವ್ರ ಯಾವ ರೀತಿ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ ಅಂತ ನೋಡೋಣ ಬನ್ನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಇದರ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ನೀವು ತಿಳ್ಕೊಬೋದು.
ಹುಡುಗ ಭಾಳ ಲಾಭ, ಅವು ಕಥ ಭಾಳ ಆಗ್ತೈತಿ ಅದಕ್ಕೆ. ತಂಬಾಕದ ಕಥ ಭಾಳ ಆಗ್ತೈತಿ. ಮನಗಂಡೆ ಕಬ್ಬಿಂದ ಕಬ್ಬು ಇದಕ್ಕೆ ಯಾವ್ದು ರೋಗ ಬರಂಗಿಲ್ಲ, ಮಾವ ರೋಗ ಸಕಟ್ ಬರಂಗಿಲ್ಲ.
ಹ್ಞೂ
ಇದು ಹೊಲ ಖಾರ ಆಗ್ತೈತಿ, ಭೂಮಿ ಖಾರ ಆಗ್ತಿಲ್ಲ.
ಹ್ಞೂ ಹ್ಞೂ
ಈಗ ಮಾವ ರೋಗ ಸಕಟ್ ಬರಂಗಿಲ್ಲ, ಡೊಣ್ ಹುಳ ಹತ್ತಂಗಿಲ್ಲ. ತಂಬಾಕು ಖಾರದಿಂದ ಡೊಣ್ ಹುಳ ಹತ್ತಂಗಿಲ್ಲ, ಮಾವ ರೋಗ ಬರಂಗಿಲ್ಲ, ಕಬ್ಬು ಚಲೋ ಈಗ ಆಗ್ತೈತಿ.
ಹ್ಞೂ ಹ್ಞೂ
ಮತ್ತು ಡೊಣ್ ಹುಳದೊಂದು ಕಾಟ ಭಾಳ ಐತಿ. ಡೊಣ್ ಹುಳದ ಕಾಟ ಕಬ್ಬಿಗೆ ಡೊಣ್ ಹುಳ ಹತ್ತದವ್ರಿ. ಡೊಣ್ ಹುಳದಿಂದ ಕಬ್ಬು ನಾಶ ಆಗ್ತೈತಿ. ಈ ಕೊ ಸಗಣಿ ಗೊಬ್ಬರಕ್ಕಿಂತನೂ ಈ ಗೊಬ್ಬರಕ್ಕೆ ಚಲೋ. ಸಗಣಿ ಗೊಬ್ಬರಕ್ಕೆ ಡೊಣ್ ಹುಳ ಅದಾವ, ಇದಕ್ಕೆ ಡೊಣ್ ಹುಳ ಇಲ್ಲ. ಮತ್ತು ಮಾವ ರೋಗ ಬೀಳಂಗಿಲ್ಲ.
ಮಾವ ರೋಗ ಅಂದ್ರೆ ಯಾವ್ದದ?
ಬೀಳದ್ರಿ ಬೀಳದ ಕಬ್ಬಿನ ಗರಿಯಾಗಿ ಬೀಳ್ತಿಲ್ಲ.
ಹ್ಞೂ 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 ಬಿಳಿ ಉಣ್ಣಿ, ಜಿಗಿ.
ಹಾಂ, ಬಿಳಿ ಉಣ್ಣಿ ಈಗ ಅದು ಬೀಳಂಗಿಲ್ಲ ಇದ್ರಿಂದ ಇದ್ರ ಶಾಖದಿಂದ.
ಹ್ಞೂ ಹ್ಞೂ
ಮತ್ತು ಡೊಣ್ ಹುಳ ಹತ್ತಂಗಿಲ್ಲ.
ಹ್ಞೂ
ಮತ್ತು ಸಗಣಿ ಗೊಬ್ಬರ ಹಾಕಿದ್ರೆ ಡೊಣ್ ಹುಳ ಹತ್ತೈತ್ರಿ.
ಹ್ಞೂ
ಹಾಂ, ಕಬ್ಬಿಗೆ ಅವು ಭೂಮ್ಯಾಗ ಡೊಣ್ ಹುಳ ತಯಾರಾಗದಾವು.
ಹ್ಞೂ ಇದು ನಿಮ್ಮ ಅಂದಾಜಲ್ಲಿ ಎಷ್ಟು ಕಬ್ಬು ಒಂದು ಎಕರೆಗೆ ಎಷ್ಟು ಆಗೋತದ?
ನನ್ನ ಅಂದಾಜಲ್ಲಿ ಈ ವರ್ಷ ಒಂದು ಅರವತ್ತರಿಂದ ಎಪ್ಪತ್ತು ಟನ್ ಆಗೋದು ಒಂದು ಟನ್ನಿಗೆ, ಒಂದು ಎಕರೆಗೆ.
ಹ್ಞೂ ಆಗ್ಬೋದು.
ಹ್ಞೂ, ಯಾಕಂದ್ರೆ ಆ ನಮೂನಿ ವ್ಯವಸ್ಥೆ ಐತೆ ಅದಕ್ಕೆ.
ಹ್ಞೂ
ತಂಬಾಕದ ಗೊಬ್ಬರ ಭಾಳ ಐತ್ರಿ. ತಂಬಾಕು ಸಣ್ಣ ಕರುಳ ಹಸನ ಬರ್ತಾರಲ್ಲ, ಅದಕ್ಕಿಂತ ಹೆಚ್ಚಿನ ಪವರ್ ತಂಬಾಕದು.
ಹ್ಞೂ ಹ್ಞೂ
ಎಲ್ಲ ನೆಲ ಖಾರ ಕಾಟ ಆತೈತ್ರಿ.
ಹ್ಞೂ ಈ ರೀತಿ ತುಂಬ ಸಾಲಾಗೆಲ್ಲ ಬೆಳೆ ಐತೇನದ?
ಹ್ಞೂ, ಒತ್ತಾಟಿಗಿದ್ರೆ ತುಂಬ ಸಾಲಾಗಿ ಬೀಳ್ತಿರಲ್ಲ, ರಿಕ್ಕ ಭಾಳ ಐತಿ ಒತ್ತಾಟಿದ್ರೆ.
ಹ್ಞೂ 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 ಏನದಕ್ಕೆ?
ಇನ್ನು ಇದಕ್ಕೆ ರೂಟ ಹೊಡೆದ್ರಿ ಒಂದು ಇನ್ನೂ ಒಂದು ಎರಡು ಚೀಲ ಮೂರು ಚೀಲ ಹಿರಿಯ ಹೋಗ್ತೀವಿ ರೀ, ಮತ್ತೇನು ಹೋಗಂಗಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಎರಡು ಚೀಲ ಹಿರಿಯ ಹೋಗಿದ್ರಿ. ಮತ್ತು ಪೌಲ್ಟರ್ ಹಾಕೋದ, ಒಂದು ನೀರು ಕಟ್ಟಿ ಬಿಡೋದ ಅಂತ ಏನಕ್ಕೆ ನೋಡೋದಿಲ್ಲ. ಜಬರ್ದಸ್ತ ನಿಂತು ನೋಡಾಕ ಬರ್ಬೇಕು ಮಂದಿ ಕಬ್ಬು. ಇಲ್ಲಿ ಕಸರಿ.
ಹಾಂ, ನೋಡಿ ಈ ರೀತಿ ತುಂಬ ಈ ಕಬ್ಬಿನ ಸಾಲಲ್ಲಿ ಇವು ಎಲೆಗಳು ಈ ತಂಬಾಕಿನ ಗಿಡಗಳೆಲ್ಲ ಸಾಲಲ್ಲಿ ಕಬ್ಬಿನ ಮಗಲಲ್ಲಿ ಹಾಕುತ್ತಾ ಹೋಗುವುದರಿಂದ ಇಲ್ಲಿ ಗೊಬ್ಬರ ಅಲ್ಲಿ ತಯಾರಾಗ್ತದೆ. ಈ ರೋಟೋವೇಟರ್ ಹೊಡೆಯುವುದರಿಂದ ಎಲ್ಲ ಮುಚ್ಕೊಂಡು ಅಲ್ಲೇ ಒಂದು ಕಳೆಯುವಂಥ ವ್ಯವಸ್ಥೆ ಆಗಿ ಕಬ್ಬಿನ ಒಂದು ಬೆಳೆಗೆ ಸಾಕಷ್ಟು ಗೊಬ್ಬರ ತಯಾರಾಗ್ತದೆ. ಅದರಿಂದ ಕಬ್ಬು ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಆಗ್ತದೆ. ಕಬ್ಬಿನ ಇಳು ಇಳುವರಿ ಕೂಡ ಚೆನ್ನಾಗಿ ಆಗ್ತದೆ. ನಾವು ಒಂದಿಟ್ಟು ಕಡಿಮೆ ಪ್ರಮಾಣದಲ್ಲಿ ಗೊಬ್ಬರ ಕೊಟ್ಟರೂ ನಡು ನಡೆಯುತ್ತದೆ. ಮತ್ತು ಕಬ್ಬಿನ ಇಳುವರಿನೂ ಕೂಡ ಎಕರೆಗೆ ಒಂದು ಐವತ್ತರಿಂದ ಅರವತ್ತು ಟನ್ ಇಳುವರಿ ಕೂಡ ಬರ್ತದೆ. ಈ ತಮ್ ಈ ತಂಬಾಕು ಬೆಳೆ ನಾವು ಕಬ್ಬಿನಲ್ಲಿ ಅಂತರ ಬೆಳೆ ಮಾಡಿ ಸಕ್ಸಸ್ ಕಾಣಿದ್ದೀವಿ ಅಂತ ಹೇಳ್ಬೋದು ಸ್ನೇಹಿತರೆ. ಕ ತಂಬಾಕಿನಿಂದ ನಮಗೆ ಇಲ್ಲಿ ಆದಾಯ ಕೂಡ ಬಂದಿದೆ. ಕಬ್ಬು ಕೂಡ ತುಂಬ ಬೆಳವಣಿಗೆಯನ್ನು ಹೊಂದ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ತಂಬಾಕಿನ ಗಿಡಗಳೆಲ್ಲ ಯಾವ ರೀತಿ ಮುಚ್ತಾ ಇವೆ, ಅದು ಗೊಬ್ಬರ ಆಗ್ತಾ ಇದೆ. ಈ ರೀತಿ ತಂಬಾಕು ಎಲೆಗಳ ಎಲೆಗಳು ಗಿಡಗಳು ಎಲ್ಲ ಈ ಕಬ್ಬಿನ ಗಡ್ಡೆಯಲ್ಲಿ ಮುಚ್ಕೋತಾ ಇವೆ. ಇದು ತಂಬಾಕಿನ ಎಲೆ ನಮ್ಗೆ ಗ್ರೀನ್ ಮೆನ್ಯೂರ್ ಥರ ಒಂದು ಹಸಿರು ಗೊಬ್ಬರವಾಗ್ತಾ ಆಗ್ತಾ ಇದೆ. ನೀವು ನೋಡ್ಬೋದು ಯಾವ ರೀತಿ ಎಲ್ಲ ಮುಚ್ಕೊಳ್ತಾ ಇದೆ. ಇದರಿಂದ ಒಂದು ಪ ಭೂಮಿಯ ಫಲವತ್ತತೆಯನ್ನು ನಾವು ಹೆಚ್ಚಿಗೆ ಮಾಡ್ಕೊಳ್ಬೋದು. ತುಂಬ ಒಂದು ಗೊಬ್ಬರ, ಸಾವಯವ ಗೊಬ್ಬರ ಕೂಡ ತಯಾರಾಗ್ತದೆ. ಇದು ಒಂದು ತಂಬಾಕಂದ್ರೆ ಒಂದು ರೀತಿ ಕೀಟನಾಶಕ ಥರನೂ ಕೆಲಸ ಮಾಡ್ತಿದೆ ಸ್ನೇಹಿತರೆ. ಇದು ಯಾವುದೇ ಕೀಟ ಬಾಧೆ ಕೂಡ ಇದರಿಂದ ಆಗೋದಿಲ್ಲ. ತಂಬಾಕು ಕೂಡ ಒಂದು ವಿಷ ಪದಾರ್ಥ ಇದ್ದಂಗೆ ಇದೊಂದು ಕೀಟನಾಶಕ ಥರ ಕೆಲಸ ಮಾಡ್ತಿದೆ ಸ್ನೇಹಿತರೆ. ಇದು ಇಲ್ಲಿಯೇ ಮಲ್ಚಿಂಗ್ ಆಗಿ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ನಿನ್ನೆ ನಾವು ಕಿತ್ತು ಒಗೆದಿದ್ದೇವೆ. ಈಗ ಅದ ರೋಟೋವೇಟರ್ ಸಹಾಯದಿಂದ ಅದನ್ನು ಮುಚ್ಚುವಂಥ ಒಂದು ಬೋದ್ ಹೊಡೆಯುವ ಕೆಲಸ, ಮತ್ತು ಅದನ್ನು ಮುಚ್ಚುವಂಥ ಕೆಲಸ, ಮತ್ತು ಕಳೆ ನಿರ್ವಹಣೆ ಕೆಲಸ, ಮತ್ತು ನಾವು ಹೈ ನೀರು ಬಿಡೋದಾದರೆ ಈಗ ಒಂಥರ ಇದು ನೀರಿನ ಒಂದು ಮ ಸರಾಗವಾಗಿ ಹೋಗಲು ಒಂದು ಮಾರ್ಗ ಕೂಡ, ಮತ್ತು ಇಂಥ ಒಂದು ಎಲ್ಲ ಅನುಕೂಲಗಳು ಈ ನಾವು ಬೋದ್ ಹೊಡೆಯುವುದರಿಂದ ಅನುಕೂಲ ಆಗ್ತಿದೆ. ಈ ನೋಡ್ಬೋದು ನೀವು ಈ ರೀತಿ ತಂಬಾಕಿನ ಒಂದು ಬೇರುಗಳು, ಎಲೆಗಳು, ಸಂಪೂರ್ಣ ಗಿಡ ಒಂದು ಒಂದು ಗಿಡಕ್ಕೆ ಒಂದು ಎರಡು ಮೂರು ಗಿಡದಂತೆ ಅವು ಇಲ್ಲಿ ಕುಳೆ ಬಂದಿದ್ದವು ಸ್ನೇಹಿತರೆ. ಅವುಗಳನ್ನು ಇಲ್ಲಿ ನಾವು ಈ ರೀತಿ ಅವನ್ನ ನೆಲದಿಂದ ಬೇರು ಸಮೇತ ಕಿತ್ತು ಈ ರೀತಿ ಇಲ್ಲಿ ಹಾಕುವುದರಿಂದ ಇಲ್ಲಿ ಅದು ಗ್ರೀನ್ ಮೆನ್ಯೂರ್ ಹಸಿರು ಗೊಬ್ಬರ ನಮಗೆ ಇಲ್ಲಿ ಸಾಕಷ್ಟು ತಯಾರಾಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ನಾವು ಇದನ್ನು ಕೆಲವು ಇನ್ನೊಂದು ತಿಂಗಳ ಬಿಟ್ಟು ಇದನ್ನು ಕಬ್ಬ ನೀವು ನೋಡ್ಬೋದು ಸ್ನೇಹಿತರೆ. ಆವಾಗ ಕೂಡ ನಾನು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ, ಅದು ಯಾವ ರೀತಿ ಗ್ರೋತು ಬೆಳವಣಿಗೆ ಆಗ್ತದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ತಂಬಾಕಿನಿಂದ ನಮಗೆ ಒಂದು ಅಂತರ್ ಬೇಸಾಯದಿಂದ ನಮಗೆ ಒಂದು ಉತ್ತಮವಾದ ಆದಾಯ ಒಂದು ಲಕ್ಷ ಒಂದೂವರೆ ಲಕ್ಷ ತನಕನೂ ಒಂದು ಎಕರೆಯಲ್ಲಿ ಇಳುವರಿಯನ್ನು ಪಡ್ಕೋಬೋದು ಸ್ನೇಹಿತರೆ. ನಾವು ಮೇಂಟೈನ್ ಮಾಡುವುದರಿಂದ ಒಂದೂವರೆ ಲಕ್ಷ ತಂಬಾಕಿನಿಂದ ಆದಾಯ, ಮತ್ತು ಅದು ಅದೇ ರೀತಿ ಒಂದು ಐವತ್ತು ಟನ್ ಕಬ್ಬು ಆದ್ರೂ ಕೂಡ ನಮಗಿಲ್ಲಿ ಒಂದು ಅದು ಒಂದೂವರೆ ಲಕ್ಷ ಅಂದರೆ ಒಂದು ಎಕರೆದಿಂದ ನಮ್ಗೆ ಇಲ್ಲಿ ಮೂರು ಲಕ್ಷ ಆದಾಯ ಬರ್ತದೆ ಸ್ನೇಹಿತರೆ. ಸರಿಯಾಗಿ ಇದನ್ನು ಈ ರೀತಿ ನಾವು ಅಂತರ್ ಬೇಸಾಯ ಮಾಡಿಕೊಂಡು ಕಬ್ಬು ಬೆಳೆಯೋದ್ರಿಂದ ನಮಗಿಲ್ಲಿ ತುಂಬ ಒಂದು ಡಬಲ್ ಬೆನಿಫಿಟ್ ಅನ್ಬೋದು. ಈ ಯಾವುದೇ ಅಂತರ್ ಬೇಸಾಯವನ್ನು ಮಾಡಿದರೂ ನಾವು ಕೂಡ ನಮ್ಗೆ ಇಷ್ಟೊಂದು ಆದಾಯ ಬರಲ್ಲ ಸ್ನೇಹಿತರೆ. ಇಷ್ಟೊಂದು ಆದಾಯ ಅಂದರೆ ಏನಾದರೂ ನಾವು ತರಕಾರಿ ಮಾಡಿದರೆ ಏನಾದರೂ ಒಂದು ಒಳ್ಳೆಯ ಬೆಲೆ ಸಿಕ್ಕರೆ ಮಾತ್ರ ಅಷ್ಟು ಆಗ್ಬೋದು. ಮತ್ತು ಇನ್ನುಳಿದ ಯಾವುದೇ ಒಂದು ಅಂತರ್ ಬೇಸಾಯದಿಂದ ನಾವು ಇಷ್ಟೊಂದು ಆದಾಯವನ್ನು ಪಡ್ಕೊಳ್ಳಲು ಆಗುವುದಿಲ್ಲ. ಮತ್ತು ಅಂತರ್ ಬೇಸಾಯ ಮಾಡೋದರಿಂದ ಇಲ್ಲಿ ನಮ್ಗೆ ಡಬಲ್ ಬೆನಿಫಿಟ್ ಅಂತ ಆಗಲೇ ಹೇಳಿದ್ದೀನಿ ಸ್ನೇಹಿತರೆ. ಇದು ನಮಗೆ ಇಲ್ಲಿ ಹಸಿರು ಗೊಬ್ಬರ, ಆಮೇಲೆ ಭೂಮಿಯಲ್ಲಿ ಒಂದು ಥರ ಕೀಟನಾಶಕ, ಒಂಥರ ನಮ್ಗೆ ಆದಾಯ, ಮತ್ತು ಅದೇ ರೀತಿ ಕಬ್ಬಿನ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಆಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಬೋದ ಒಡೆಯುವಂಥ ಕೆಲಸ ನಾವೀಗ ಮಾಡ್ತಾಯಿದ್ದೀವಿ. ತುಂಬ ಹೆಚ್ಚಿಗೆ ನೀರಾವರಿಯಲ್ಲಿ ಆದಾಯ ಇದೆ ನೋಡಿ ಸ್ನೇಹಿತರೆ. ಇಂಥ ಉತ್ತಮವಾದ ಮಾಹಿತಿಗಳೊಂದಿಗೆ ಕೃಷಿ ಕಾರ್ಯದಲ್ಲಿ ಬೇಕಾಗತಕ್ಕಂಥ ಒಂದೊಂದು ಕೆಲವಷ್ಟು ಮಾಹಿತಿಗಳನ್ನು ಕೊಡ್ತಾ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನೀವು ನನ್ನ ಚಾನಲನ್ನು Krushiyinda khushi ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನೋಡ್ತಾ ಇರ್ರಿ. ಹಾಗೆ ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತಾ ಇರ್ತೀನಿ. ಈಗ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಆದರೆ ಲೈಕ್ ಮಾಡಿ. ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.